ಸಾವಿರಾರು ಜನಕ್ಕೆ ಈ ತರ ಅನ್ಯಾಯ ಆಗ್ತಾ ಇದೆ. ಯಾರಿಗೂ ಚಿಕಿತ್ಸೆ ಕೊಡ್ತಾರೆ, ಬರೀ ದುಡ್ಡು ಕೊಟ್ಟರೆ ಮಾತ್ರ ಟ್ರೀಟ್ಮೆಂಟ್ ಕೊಡ್ತಾರೆ. ದಯವಿಟ್ಟು ಹಾ, ಅವ್ರು ಬರೋವರೆಗೂ ಅವ್ರು ಯಾರು ಡಾಕ್ಟರ್ ಶ್ವೇತಾ ಅವ್ರಿಗೆ ಕರ್ಸಿ ಸರ್, ನ್ಯಾಯ ಸಿಗ್ಬೇಕು, ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕು.
R R S News Gauribidanur ವರದಿ. ವೈದ್ಯರ ನಿರ್ಲಕ್ಷ್ಯಕ್ಕೆ ಬಾಣಂತಿ ಸಾವು, ಪತಿಯಿಂದ ಕೇಸು ದಾಖಲು. ಗಂಡು ಮಗುವಿಗೆ ಜನ್ಮ ನೀಡಿದ ಬಾಣಂತಿಯೊಬ್ಬರು ತೀವ್ರ ರಕ್ತಸ್ರಾವದಿಂದ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿರುವ ಘಟನೆ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ವೈದ್ಯರ ನಿರ್ಲಕ್ಷ್ಯದಿಂದ ನಡೆದಿದೆ ಎಂದು ಮೃತರ ಪತಿ ರಾಜೇಶ್ ಆರೋಪಿಸಿದ್ದಾರೆ. ತಾಲೂಕಿನ ತೊಂಡೇಬಾವಿ ಹೋಬಳಿಯ ಪುಲಗಾನಹಳ್ಳಿ ಗ್ರಾಮದ ವಾಸಿ ಮೂವತ್ತು ವರ್ಷ ವಯಸ್ಸಿನ ಭಾಗ್ಯಮ್ಮ ಮೃತಪಟ್ಟ ಬಾಣಂತಿ ಮಹಿಳೆ. ಭಾಗ್ಯಮ್ಮ ಎರಡನೇ ಹೆರಿಗೆಗೆ ಯಲ್ಲಿಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ತಪಾಸಣೆ ಮಾಡಿಕೊಳ್ಳುತ್ತಿದ್ದು, ತಾಯಿ ಕಾರ್ಡಿನಲ್ಲಿ ಭಾಗ್ಯಮ್ಮನ ರಕ್ತದ ಗುಂಪು ಬಿ ಪಾಸಿಟಿವ್ ಎಂದು ವರದಿ ನೀಡಿದ್ದು, ಹೆರಿಗೆ ನೋವು ಹೆಚ್ಚಾದ ಹಿನ್ನೆಲೆಯಲ್ಲಿ ಗೌರಿಬಿದನೂರು ನಗರದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ಹೆರಿಗೆಗೆ ಸೆಪ್ಟೆಂಬರ್ ಹದಿನಾರು ರಂದು ಬೆಳಗ್ಗೆ ಹತ್ತು ಗಂಟೆಗೆ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಅವರ ಮೊದಲ ಹೆರಿಗೆ ಶಸ್ತ್ರಚಿಕಿತ್ಸೆಯಾಗಿದ್ದು, ಎರಡನೇ ಹೆರಿಗೆಯು ಸಾಮಾನ್ಯ ಹೆರಿಗೆ ಆಗುವ ಲಕ್ಷಣಗಳು ಕಾಣದ ಕಾರಣ ವೈದ್ಯೆ ಡಾಕ್ಟರ್ ಶ್ವೇತಾ ಅವರು ಶಸ್ತ್ರಚಿಕಿತ್ಸೆ ಮಾಡಿ ಹೆರಿಗೆ ಮಾಡಿದ್ದಾರೆ. ನಂತರ ಮಗು ಮತ್ತು ಬಾಣಂತಿಯನ್ನು ಐಸಿಯುಗೆ ಸ್ಥಳಾಂತರಿಸಿ ಚಿಕಿತ್ಸೆ ನೀಡಿದ್ದಾರೆ. ಸ್ವಲ್ಪ ಸಮಯದ ನಂತರ ಬಿಪಿ ಕಡಿಮೆಯಾಗಿ ರಕ್ತಸ್ರಾವ ಹೆಚ್ಚಾಗುತ್ತಿದ್ದರಿಂದ ರಕ್ತವನ್ನು ಹಾಕಲು ಮತ್ತೊಮ್ಮೆ ಪರಿಶೀಲಿಸಿದಾಗ ರಕ್ತದ ಗುಂಪು ಬಿ ನೆಗೆಟಿವ್ ಬಂದಿದೆ. ನಂತರ ರಕ್ತ ಕ್ರಾಸ್ ಮ್ಯಾಚ್ ಮಾಡಿ ಸೊನ್ನೆ ನೆಗೆಟಿವ್ ಓ ನೆಗೆಟಿವ್ ರಕ್ತವನ್ನು ನೀಡಿದ್ದು ಯೂನಿವರ್ಸಲ್ ಡೋನರ್ ಆಗಿದ್ದರಿಂದ ಗರ್ಭಿಣಿ ಭಾಗ್ಯಮ್ಮ ಮೊದಲು ಯಲ್ಲಿಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ತಪಾಸಣೆ ಮಾಡಿಸುತ್ತಿದ್ದು, ತಾಯಿ ಕಾರ್ಡಿನಲ್ಲಿ ರಕ್ತದ ಗುಂಪು ಬಿ ಪಾಸಿಟಿವ್ ದೃಢಪಡಿಸಿ ಇದ್ದಾರೆ. ಹೆರಿಗೆ ನಂತರ ರಕ್ತಸ್ರಾವವಾಗಿದ್ದರಿಂದ ರಕ್ತ ಪರೀಕ್ಷೆ ಮಾಡಿದಾಗ ಬಿ ನೆಗೆಟಿವ್ ಬಂದಿದೆ. ಬಿ ನೆಗೆಟಿವ್ ರಕ್ತ ಇಲ್ಲದ ಕಾರಣ ಅದಕ್ಕನುಗುಣವಾಗಿ ಓ ನೆಗೆಟಿವ್ ರಕ್ತವನ್ನು ನೀಡಲಾಗಿದೆ. ಆದರೂ ರಕ್ತಸ್ರಾವ ನಿಲ್ಲದ ಕಾರಣ ಬೆಂಗಳೂರು ವಾಣಿವಿಲಾಸ ಆಸ್ಪತ್ರೆಗೆ ರವಾನಿಸಲಾಗಿದೆ. ಹಿರಿಯ ಅಧಿಕಾರಿಗಳು ತನಿಖೆ ನಡೆಸುತ್ತಿದ್ದಾರೆ. ಜೊತೆಗೆ ಮರಣೋತ್ತರ ಪರೀಕ್ಷೆ ವರದಿ ಬಂದ ಬಳಿಕ ಸಾವಿಗೆ ಕಾರಣ ತಿಳಿಯಲಿದೆ. ಡಾಕ್ಟರ್ ಲಕ್ಷ್ಮೀಕಾಂತ್, ವೈದ್ಯಾಧಿಕಾರಿ, ಸಾರ್ವಜನಿಕ ಆಸ್ಪತ್ರೆ, ಗೌರಿಬಿದನೂರು ಅವರು ಮಾತನಾಡಿ, ರಕ್ತಸ್ರಾವ ನಿಲ್ಲದ ಕಾರಣ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರು ವಾಣಿವಿಲಾಸ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಅಲ್ಲಿ ಬಿ ನೆಗೆಟಿವ್ ರಕ್ತವನ್ನು ನೀಡಿದ್ದು, ಚಿಕಿತ್ಸೆ ಫಲಕಾರಿಯಾಗದೆ ಭಾನುವಾರ ರಾತ್ರಿ ಮೂರು ಪಾಯಿಂಟ್ ಮೂರು ಸೊನ್ನೆರ ಸಮಯದಲ್ಲಿ ಮೃತಪಟ್ಟಿದ್ದಾರೆ ಎಂದು ತಿಳಿಸಿದರು.
ತನಿಖೆ ನಡೆಸುವಂತೆ ತಂಡ ರಚಿಸಿದ್ದು, ಮೃತರ ತಪಾಸಣೆ ವರದಿಯನ್ನು ಪಡೆದು ತನಿಖೆ ನಡೆಸುವುದಾಗಿ ತಿಳಿಸಿದ್ದಾರೆ. ಡಿಎಚ್ಒ ಭೇಟಿ. ಸುದ್ದಿ ತಿಳಿದ ತಕ್ಷಣ ಡಿಎಚ್ಒ ಪ್ರಭಾರ ಡಾಕ್ಟರ್ ಸಂತೋಷ್ ಬಾಬು ಆಸ್ಪತ್ರೆಗೆ ಭೇಟಿ ನೀಡಿ ಮೃತರ ಆರೋಗ್ಯ ತಪಾಸಣೆಯ ವರದಿ ಬಗ್ಗೆ ಮಾಹಿತಿ ಪಡೆದರು. ಈ ಸಂಬಂಧ ಮೃತರ ಪತಿ ರಾಜಪ್ಪ ನಗರ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಬುಧವಾರದಂದು ಸಮುದಾಯದ ಎಲ್ಲಾ ಮುಖಂಡರು ಬಂದು ತಾಯಿ ಮಕ್ಕಳು ಆಸ್ಪತ್ರೆ ಮುಂದೆ ಶವವನ್ನು ಇಟ್ಟು ಪ್ರತಿಭಟನೆ ಮಾಡಿದರು. ಪ್ರತಿಭಟನಾ ಸ್ಥಳಕ್ಕೆ ತಕ್ಷಣ ಆಗಮಿಸಿದ ವೃತ್ತ ನಿರೀಕ್ಷಕರಾದ ಕೆಪಿ ಸತ್ಯನಾರಾಯಣರವರು ಮನವೊಲಿಸಲು ಪ್ರಯತ್ನಿಸಿದರು. ಆದರೆ ಪ್ರತಿಭಟನಾಕಾರರು ತಲಕೆ ಡಿಎಚ್ಒ ಮತ್ತೆ ಹಿರಿಯ ಅಧಿಕಾರಿಗಳು ಬಂದು ಡಾಕ್ಟರ್ ಶ್ವೇತಾರವರನ್ನು ಅಮಾನತುಗೊಳಿಸಿ ಮೃತರ ಕುಟುಂಬಕ್ಕೆ ಪರಿಹಾರ ಕೊಡಿಸಬೇಕಾಗಿ ಪಟ್ಟುಹಿಡಿದರು. ನಂತರ ಸ್ಥಳಕ್ಕೆ ಡಿಎಚ್ಒ ಡಾಕ್ಟರ್ ಸಂತೋಷ್ ಬಾಬು ಮತ್ತು ಡಿಎಸ್ಪಿ ಶಿವಕುಮಾರ್ ಅವರು ಆಗಮಿಸಿ ಪ್ರತಿಭಟನಾಕಾರರ ಮನವೊಲಿಸಿ ಸಮಸ್ಯೆಯನ್ನು ಇತ್ಯರ್ಥ ಮಾಡಿದರು. ಈ ಸಮಯದಲ್ಲಿ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ವಿಜಯ್ ಕುಮಾರ್, ಡಾಕ್ಟರ್ ಲಕ್ಷ್ಮೀಕಾಂತ್, ನಾಗಾರ್ಜುನ್, ನರಸಿಂಹಮೂರ್ತಿ, ಗ್ರಾಮಾಂತರ ಆರಕ್ಷಕ ಉಪನಿರೀಕ್ಷಕರಾದ ರಮೇಶ್ ಗುಗ್ಗೇರಿ, ನಗರ ಠಾಣೆಯ ಆರಕ್ಷಕ ಉಪನಿರೀಕ್ಷಕರಾದ ಗೋಪಾಲ್, ಸಮುದಾಯದ ಎಲ್ಲ ಮುಖಂಡರು ಉಪಸ್ಥಿತರಿದ್ದರು.
ಇವತ್ತನೇ ಪ್ಲಸ್ ನಾಳೆನೆ ಬೆಳಗ್ಗೆನೆ ಕಮಿಟಿ ಒಂದೇನಿದೆ ಅದನ್ನು ಬೆಳಗ್ಗೆನೆ ರಿಪೋರ್ಟ್ ನಾಳೆ ಸಾಯಂಕಾಲ ಅಷ್ಟೊತ್ತಿಗೆ ಕಮಿಟಿ ರಿಪೋರ್ಟ್ ಕೊಡ್ತಾರೆ. ಅವ್ರದ್ದು ಏನೋ ತಪ್ಪಿದ್ರೆ ಅದನ್ನು ತಗೊಂತೀವಿ. ಪ್ಲಸ್ ಆಲ್ರೆಡಿ ಈಗ ಕೇಸ್ ಬುಕ್ ಆಗಿರೋದ್ರಿಂದ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಪೋಸ್ಟ್ ಮಾರ್ಟಮ್ ಆಗಿದೆ, ಅದರ ರಿಪೋರ್ಟ್ ಬಂದ ತಕ್ಷಣ ಅದನ್ನು ಆಕ್ಷನ್ ತಗೊಂತೀವಿ.
ಹೇಳಿ ಸರ್, ಆಕ್ಷನ್ ಅಂದ್ರೆ ಯಾವ ಥರ ಆಕ್ಷನ್ ಅಂತ ಪ್ರಶ್ನೆ ಕೇಳಿ.
ಪ್ಲಸ್ ಈಗ ಆಲ್ರೆಡಿ ಅವ್ರ ಕೋರಿಕೆಯಂತೆ ಈಗ ಗ್ರೂಪ್ ಡಿಗೆ ಗ್ರೂಪ್ ಡಿ ನೌಕರಿ ಕೊಡಿ ಅಂತ ಹೇಳಿದ್ದಾರೆ.
ಮೀಡಿಯಾ ಕಡೆ ಆಕ್ಷನ್ ಅಂದ್ರೆ ಯಾವ ಥರ ಆಕ್ಷನ್ ಹಿಂದೆ ಇದ್ದೀನಿ ಇದಕ್ಕೆ.
ಪ್ರೈವೇಟ್ ಆಗಿ ಕಾಂಟ್ರಾಕ್ಟ್ ಅಲ್ಲಿ ಯಾರು ಇಲ್ಲಿ ಇರ್ತಾರೆ ಅವ್ರಿಗೆ ನಮ್ಮ ಎ ಆರ್ ಎಸ್ ಕಮಿಟಿಯಿಂದಾನೇ ತಗೊಳ್ಳಕ್ಕೆ ಇದಿದೆ. ಅವು ಅವನ್ನು ಶಿಫಾರಸು ಮಾಡಲಿಕ್ಕೆ ನಾವು ಡಿ ಎಚ್ ಅವರಿಗೆ ಪ್ಲಸ್ ನಾಳೆನೇ ಮೀಟಿಂಗ್ ಕರೆದ್ಬಿಟ್ಟು ಇಲ್ಲಿ ಇಲ್ಲಿ ಏನೇನು ಬೇರೆ ಈ ಸಮಸ್ಯೆ ಅಲ್ದಿರ ಬೇರೆ ಸಮಸ್ಯೆಗಳಿರೋ ಎಲ್ಲಾನು ನಾಳೆನೇ ಡಿ ಎಚ್ ಒ ಪ್ಲಸ್ ಇಲ್ಲಿ ಎ ಆರ್ ಎಸ್ ಕಮಿಟಿ ಕರೆಸ್ಬಿಟ್ಟು ಕುಂದುಕೊರತೆಗಳ ಸಭೆ ಮಾಡಿ ಇವ್ರಿಗೆ ಪರಿಹಾರ ಕೊಡ್ಸೋಕ್ಕೆ ನಾವು ಅದು ಆರೋಗ್ಯ ಇಲಾಖೆಯಿಂದ ನಾನು ಭರವಸೆ.
ಸರ್, ಈ ಕಾಂಪನ್ಸೇಷನ್ ಸಣ್ಣ ಮಕ್ಕಳಿದ್ದಾರೆ, ಕಾಂಪನ್ಸೇಷನ್ ಏನು
ಈಗ ಅವರ ಯಜಮಾನ್ರಿಗೆ ಮಾಡಿದ್ರೆ
ಆಕ್ಷನ್ ಅಂದ್ರೆ ಯಾವ ಥರ ಅಂತ ಕೇಳಪ್ಪ.
ಮಕ್ಕಳು, ಸಣ್ಣ ಮಕ್ಕಳು, ಅವನು ಅವನು ಇವಾಗ ಕಾಂಪ್ ಹಾಂ
ಮೇಡಮ್, ಅದೆಲ್ಲ ಇವ್ರು ಕ್ಯಾಮ್ರಾ ಮುಂದೆ ಹೇಳಕ್ಕಾಗಲ್ಲ, ನೀವು ಕುತ್ಕೊಂಡು ಮಾತಾಡ್ರಿ ಆಮೇಲೆ ಬೇಕಾದ್ರೆ, ಅದೆಲ್ಲ ಮಾತಾಡಕ್ಕಾಗಲ್ಲ ಸರ್.
ಹಾಂ ಸರಿ ಸರಿ ಆಯ್ತು.
ಆಮೇಲೆ ಒಬ್ರು ಸೀನಿಯರ್ ಆಫೀಸರ್ದು ಒಂದು ಹೆಲ್ಪ್ ಲೈನ್ ನಂಬರ್ ಹಾಕಿ, ಇಲ್ಲಿ ಏನಾರ ತೊಂದರೆ ಆದ್ರೆ ಇಮಿಡಿಯೇಟ್ ಅಟೆಂಡ್ ಮಾಡ್ಲಿಕ್ಕೆ ಒಬ್ರು ಯಾರನ್ನಾದ್ರು
ಆಯ್ತು.
ಇಲ್ಲಿ ಏನೇ ಜನಗಳು ಗ್ರೀವೆನ್ಸ್ ಇದ್ರೆ ಇಮಿಡಿಯೇಟ್ ನಿಮ್ ಗಮನಕ್ಕೆ ತರಕ್ ಒಬ್ರದ್ದು ಯಾರಾದ್ರೂ
ಆಕ್ಷನ್ ಅಂದ್ರೆ ಯಾವ ಥರ ಆಕ್ಷನ್ ಆಗ್ಬೇಕು ಸರ್ ಅಂತ ಕೇಳ
ನಾಗಾರ್ಜುನ್ ಇಂಪಾರ್ಟೆಂಟ್ ಅವರು. ತಕ್ಷಣ ಹೋಗಿ ಅವ್ರನ್ನ ತಂದೆಯವ್ರನ್ನ ಕರ್ಸ್ಕೊಂಡು ಮಾತಾಡ್ಬೇಕು.
ಡಿಸ್ಪ್ಲೇ ಹಾಕ್ಬಿಡಿ. ಇಲ್ಲಿ ಏನಾದ್ರೂ ನಿಮ್ ಕುಂದು ಕೊರತೆ ಇದ್ರೆ, ತಡ ಮಾಡಿದ್ರೆ, ಸರಿಯಾದ ನಿಮಗೆ ಸೌಲಭ್ಯ ಈ ಸಂಖ್ಯೆ ಕರೆ ಮಾಡಿ.
ಮಾತಾಡಿ. ಹ್ಮ್.
ವಿಕ್ಟೋರಿಯಾದಲ್ಲ ಇಲ್ಲಿ.
ಉಸಿರೇ ಆಡ್ತಾ ಇಲ್ಲ ಹುಡುಗಿಗೆ. ಇನ್ನು ಸಿಸೇರಿ ಆಗಿ ಒಳಗಿಂದ ಈಚೆಗೆ ಬಂದ್ಲು. ಅವಾಗ ಅಕ್ಕ ಮಗು ಚೆನ್ನಾಗೈತೆ ಅಂದ್ಲು. ಹ್ಞೂ ಅಂದೆ. ಅವಾಗ ಮತ್ತೆ ಯಾಕೆ ಹೊಟ್ಟೆ ಉರಿ ಆಗ್ತದೆ ಅಂದ್ರೆ ಡಾಕ್ಟರ್ ಅಮ್ಮನ ಕರ್ಕೊ ಬರ್ತೀನಿ ಇರು ಅಂದ್ರು. ಅವಾಗ ಹೋಗ್ಬಿಟ್ಟು ನೋಡ್ತಿದ್ರೆ ಬಂದ್ಬಿಟ್ಟು ಎಲ್ಲ ಸುತ್ತಾವಳೆ ಸುಮ್ಮನೆ ಹೊಟ್ಟೆ, ನೀನು ಹೊಟ್ಟೆ ಕೈ ಹಾಕ್ಬೇಡ ಅಂತ ನಾನು ಬೈದ್ಬಿಟ್ಟೆ ಸಾ. ಇವಾಗ ಆಪರೇಷನ್ ಮಾಡ್ಕೊಂಡು ತಂದಿದ್ದೀರ ಅಂತ ಕೈ ಆಗಿತ್ತು ಎಲ್ಲ ಇಕ್ಕಿದ್ದೆ ಕೈ ಬಜಿತಿ ಮಾಡಿ ಸಿಕ್ಬಿಟ್ರ ಹುಡುಗಿನ. ಇವನ ಹತ್ರಕ್ಕೆ ಇವನು ಓದಿದ್ದ ಸ್ವಲ್ಪ ಬರ್ತಿರ್ಲಿಲ್ಲ ಇವನ ಹತ್ರಕ್ಕೆ. ಆಮೇಲೆ ಇನ್ನು ನನ್ನ ಇದಾಯ್ತು ನೋಡ್ಬಿಟ್ಟು ಹಿಂಗೆಲ್ಲ ಮಾಡ್ಬೇಡ ಅಂದ್ಬಿಟ್ಟು ಒಳಗೆ ತಗೊಂಡು ಹೋದಾರ. ಆರು ಗಂಟೆಗೆ ಎತ್ಕೊಟ್ರು. ಇದೆಲ್ಲ ಪ್ಯಾಸ್ಟರ್ ಆಗ್ಬಿಟ್ಟಾರೆ, ಕಣ್ಣಿಗೆಲ್ಲ ಪ್ಯಾಸ್ಟರ್, ಮೂಗೆಲ್ಲ ಪ್ಯಾಸ್ಟರ್ ಆಗ್ಬಿಟ್ಟು ಪಜಿತಿ ಮಾಡ್ಬಿಟ್ಟಾರೆ. ಏನ್ ನೋಡ್
ಇವಾಗ ನಿನ್ನೆ ನೀವು ಅಲ್ಲಿ ಹಾಸ್ಪಿಟ್ಲಲ್ಲಿ ಈ ತರದ್ದು ಸಮಸ್ಯೆ ಆಗಿದೆ ಅಂತ ಹೇಳೋ ಹೊತ್ತಿಗೆ ಅದನ್ನ ಎಮ್ ಎಲ್ ಸಿ ಮಾಡಿದಾರೆ ಅವರು. ಅಂದ್ರೆ ಮೆಡಿಕೋ ಲೀಗಲ್ ಕೇಸ್ ಅಂತ ಮಾಡಿದ್ರು. ನೀವೇನು ಹೇಳಿಲ್ಲ ಅಂದ್ರೆ ಅವ್ರು ಮಾಡ್ತಾ ಇರ್ಲಿಲ್ಲ, ಹಂಗೆ ಬಾಡಿ ನಿಮ್ ಕೈ ಕೊಟ್ಬಿಟ್ಟಿರೋರು. ಇಲ್ಲ, ಇಲ್ಲಿ ಆಪರೇಷನ್ ಮಾಡೋ ವಿಚಾರದಲ್ಲಿ, ಟ್ರೀಟ್ಮೆಂಟ್ ಕೊಡೋ ವಿಚಾರದಲ್ಲಿ ಸಮಸ್ಯೆ ಆಗಿದೆ ಅಂತ ನೀವು ಅಲ್ಲಿ ಹೇಳಿರೋ ಹೊತ್ತಿಗೆ ವಿಕ್ಟೋರಿಯಾ ಹಾಸ್ಪಿಟಲ್ ಅವ್ರು ಏನ್ ಮಾಡಿದ್ರು, ಮೆಡಿಕೋ ಲೀಗಲ್ ಕೇಸ್ ಅಂತ ಬರೆದು ಪೊಲೀಸ್ ಸ್ಟೇಷನ್ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಸೊ ಅಲ್ಲಿಂದ ನಮಗೆ ಮಾಹಿತಿ ಬಂದಿದೆ, ನಾವು ಬಂದು ನಿಮ್ಮ ಹತ್ರ ಕಂಪ್ಲೇಂಟ್ ತಗೊಂಡು ಕೇಸ್ ರಿಜಿಸ್ಟರ್ ಮಾಡಿದ್ವಿ, ಪೋಸ್ಟ್ ಮಾರ್ಟಮ್ ಆಗಿದೆ. ಇವಾಗ ಇದು ಟೀಮ್ ಆಫ್ ಡಾಕ್ಟರ್ಸ್ ಅಂದ್ರೆ ಡಿಸ್ಟ್ರಿಕ್ಟ್ ಡಿಸ್ಟ್ರಿಕ್ಟ್ ಸರ್ಜನ್ ನೇತೃತ್ವದಲ್ಲೇ ಕಮಿಟಿಯವರನ್ನೇ ಇದನ್ನ ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ತಗೊಳ್ತಾರೆ ಮತ್ತು ಏನೇನು ಟ್ರೀಟ್ಮೆಂಟ್ಗಳು ಕೊಟ್ಟಿದ್ದಾರೆ, ಡಯಾಗ್ನೋಸಿಸ್ ಏನ್ ಮಾಡಿದ್ರು, ಯಾವ್ಯಾವ ಡಾಕ್ಟರ್ಗಳು ಅಲ್ಲಿ ಆಪರೇಷನ್ ಸರ್ಜರಿ ಮಾಡೋ ಟೈಮಲ್ಲಿ ಎಕ್ಸ್ಪರ್ಟ್ ಡಾಕ್ಟರ್ ಇದ್ರಾ ಇಲ್ವಾ, ಮಟೀರಿಯಲ್ಸ್ಗಳೆಲ್ಲ ಇದ್ವಾ, ಎಕ್ವಿಪ್ಮೆಂಟ್ಸ್ಗಳೆಲ್ಲ ಕರೆಕ್ಟ್ ಆಗಿತ್ತಾ, ಪವರ್ ಸಪ್ಲೈ ಕರೆಕ್ಟ್ ಆಗಿತ್ತಾ, ಬ್ಲಡ್ ಎಲ್ಲ ಕರೆಕ್ಟ್ ಆಗಿ ಇಟ್ಕೊಂಡಿದ್ರ, ಇದೆಲ್ಲನೂ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಹ್ಞೂ, ಸಾಹೇಬ್ರು ಹೇಳಿದ್ರು ಕೇಳಿಸ್ಕೊಳ್ಳಿ.
ಅದೆಲ್ಲನೂ ಅವರು ಬಂದು ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಮಾಡಿ ನಮಗೆ ವರದಿ ಕೊಡ್ತಾರೆ. ಇದರಲ್ಲಿ ಡಾಕ್ಟರ್ದು ಲೋಪ ಇದೆಯಾ, ಇದ್ರೆ ಯಾವ ತರ ಲೋಪ ಇದೆ ಅಂತೇಳಿ ನಮಗೆ ರಿಪೋರ್ಟ್ ಕೊಡ್ತಾರೆ. ಕೊಟ್ಟ ಕೂಡಲೇ ಯಾವ ಸಂಬಂಧಪಟ್ಟ ಡಾಕ್ಟರ್ ಇದೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ರಿಜಿಸ್ಟರ್ ಆಗುತ್ತೆ, ಅವ್ರ ಮೇಲೆ ಪ್ರಾಸಿಕ್ಯೂಷನ್ ಆಗುತ್ತೆ, ಅಂದ್ರೆ ಅರೆಸ್ಟ್ ಮಾಡ್ತೀವಿ, ಚಾರ್ಜ್ ಶೀಟ್ ಹಾಕ್ತೀವಿ ಕೋರ್ಟಲ್ಲಿ ಅವ್ರ ಮೇಲೆ. ಅರ್ಥ ಆಯ್ತಮ್ಮ? ಅದು ಕಾನೂನು ಪ್ರಕ್ರಿಯೆ. ಈಗ ಹಿಂದೆ ನಿನ್ನೆ ಆಲ್ರೆಡಿ ಪೋಸ್ಟ್ ಮಾರ್ಟಮ್ ಮಾಡಿರೋದ್ರಿಂದ ನೀವೇನು ಆತಂಕ ಪಡೋ ಅಗತ್ಯತೆ ಇಲ್ಲ. ಯಾವುದೇ ಡಾಕ್ಟರ್ ಏನಾದ್ರು ತಪ್ಪು ಮಾಡಿದ್ರೆ ಇದರಿಂದ ಬಚಾವ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಅರ್ಥ ಆಯ್ತಲ್ಲ? ಇವಾಗ ಡಿ ಎಚ್ ವರ್ಗೂ ಬರಕ್ ಹೇಳಿದ್ದೀನಿ ನಾನು, ಡಿ ಎಚ್ ವರ್ಗೂ ಬರಕ್ ಹೇಳಿದ್ದೀನಿ. ಯಾಕಂದ್ರೆ ಇಲ್ಲಿ ಡಾಕ್ಟರ್ಗಳು ಏನ್ ಹೇಳ್ತಾರೆ ನಮಗೆ ಗೊತ್ತಾಗಲ್ಲ, ಅವ್ರ ಪರವಾಗಿ ಹೇಳ್ಬೋದು, ಅವ್ನ ಕರೆಕ್ಟಾಗಿ ಮಾಡಿದೀವಿ ಅಂತ ಹೇಳ್ಬೋದು.
ಹ್ಞೂ ಸರ್. ಹ್ಞೂ ಹ್ಞೂ, ಹೇಳಿ ಸರ್.
ಅದಕ್ಕೆ ಡಿ ಎಚ್ ಅವ್ರಿಗೆ ಬರಕ್ ಹೇಳಿದೀನಿ. ಡಿ ಎಚ್ ಅವ್ರು ಆನ್ the way ಇದ್ದಾರೆ. ಅವ್ರು ಬಂದು ಅವರು ಮಾತಾಡ್ತಾರೆ, ನಿಮ್ಗೆ ಏನಾಗಿದೆ ಎಲ್ಲ ತಿಳ್ಕೊಳ್ತಾರೆ.
ಕರೆಕ್ಟ್ ಕರೆಕ್ಟ್.
ನಿಮ್ದು ಏನಿದ್ರು ಅವ್ರ ಅವ್ರ ಹತ್ರ ಹೇಳಿ, ಏನ್ ಬೇಕು ಕಾನೂನು ಪ್ರಕ್ರಿಯೆ ಮಾಡೋಣ.
ಹಾಂ,
ಅರ್ಥ ಆಯ್ತಾನಮ್ಮ? ಸೊ ಈ ತರದ್ದು ಡಾಕ್ಟರ್ಸ್ ನೆಗ್ಲಿಜೆನ್ಸ್, ಮೆಡಿಕಲ್ ನೆಗ್ಲಿಜೆನ್ಸ್ ಅಂದ್ರೆ ಅದು ಸೀರಿಯಸ್ ಕೇಸ್ ಆಗುತ್ತೆ ಅವ್ರ ಮೇಲೆ.
ಹ್ಞೂ ಹ್ಞೂ
ಅವ್ರದ್ದು ಏನು ನೋಂದಣಿ ಆಗಿರುತ್ತಲ್ಲ doctors M B B S ಮಾಡಿ, ಅದನ್ನೇ ಕ್ಯಾನ್ಸಲ್ ಮಾಡ್ತಾರೆ.
ಇರಮ್ಮ ಇರಮ್ಮ, ಒಂದು ನಿಮಿಷ ಇರಮ್ಮ ಇರಮ್ಮ, ಕೇಳಿಸ್ಕೊಳ್ಳಮ್ಮ, ಒಂದು ನಿಮಿಷ ಕೇಳಿಸ್ಕೊಳ್ಳ.
ಅವ್ರದ್ದು ಲೈಸೆನ್ಸ್ ಏನಿದೆಯಲ್ಲ ಅವ್ರದ್ದು ಪರ್ಮಿಷನ್ನೇ ಕ್ಯಾನ್ಸಲ್ ಆಗ್ತದೆ ಆ ಥರ ಇದ್ರೆ. ಅರ್ಥ ಆಯ್ತಲ್ಲ? ಸೊ ಈಗ ಜೀವ ಹೋಗಿದೆ, ಅದು ಜೀವಂತ ವಾಪಸ್ ತಂದು ಕೊಡೋಕೆ ಯಾರ ಕೈಲೂ ಸಾಧ್ಯ ಇಲ್ಲ.
ಮುಂದೆ ಏನು ಮಾಡ್ಬೋದು, ಅವರು ಯಾರು ತಪ್ಪಿತಸ್ಥರಿದ್ರೆ ಅವ್ರ ಮೇಲೆ ನಾವು ಕ್ರಮ ತೆಗೆದುಕೊಳ್ಳೋಕೆ ಏನು ಮಾಡಬೇಕು ಅದನ್ನ ನಾವು ಮಾಡೋಣ. ಅದರಲ್ಲಿ ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ, ಅದ್ರ ಬಗ್ಗೆ ನಿಮಗೆ ಸಂಶಯ ಬೇಡ. ನಿನ್ನೆ ಕೂಡ ನಾವು ಕೇಸ್ ರಿಜಿಸ್ಟರ್ ಮಾಡಿದ್ವಿ, ಈಗ ಮತ್ತೆ ನಿಮ್ಮ ಹತ್ರ ರಿಪೋರ್ಟ್ ತಗೊಳ್ತೀವಿ. ನಿನ್ನೆ ನೀವೇನು ಹೇಳಿದಿರಿ, ಇದ್ರಲ್ಲಿ ನಮ್ದು ಯಾವುದು ಸಂಶಯ ಇಲ್ಲ ಅಂತ ಹೇಳಿದಿರಿ. ಇವತ್ತು ಇನ್ನೊಂದು ರಿಪೋರ್ಟ್ ನಿಮ್ಮ ಕಡೆಯಿಂದ ತಗೊಳ್ತೀವಿ, ನಮಗೆ ಡಾಕ್ಟರ್ ಮೇಲೆ ಸಂಶಯ ಇದೆ, ಡಾಕ್ಟರ್ದು ಇದರಲ್ಲಿ ಲೋಪ ಇದೆ ಅಂತ ನಿಮ್ಮ ಹತ್ರ ಮತ್ತೆ ಕಂಪ್ಲೇಂಟ್ ತಗೊಂಡು ನಾವು ಮತ್ತೆ ಈಗ ಟೀಮ್ ಆಫ್ ಡಾಕ್ಟರ್ಸ್ಗೆ ರೆಫರ್ ರೆಫರ್ ಮಾಡ್ತೀವಿ. ಟೀಮ್ ಆಫ್ ಡಾಕ್ಟರ್ ಅಂದ್ರೆ district surgeon, D H O, district level ಸುಮಾರು ಡಾಕ್ಟರ್ಸ್ ಅದರಲ್ಲಿ ಗೈನಕಾಲಜಿಸ್ಟು ಎಲ್ಲ ಇರ್ತಾರೆ. ಅವರೆಲ್ಲರೂ ಕಮಿಟಿಯವರು ಇನ್ವೆಸ್ಟಿಗೇಷನ್ ಮಾಡಿ ಇದನ್ನ ಏನಾಗಿದೆ ಕೊಡ್ತಾರೆ. ಯಾರು ಅವ್ರ ಪರವಾಗಿ ವಿರೋಧವಾಗಿ ಅಂತ ಇರಲ್ಲ. ಅವರು ಏನು ಕಾನೂನು ಪ್ರಕಾರ ಇದೆ.
ಇಲ್ಲ ಸರ್, ಸಿಸೇರಿಯನ್ ಮಾಡಿರೋ ನನ್ ಕಣ್ಣಿಗೆ ಬೇಕೇ ಬೇಕು ಅವ್ರ ಮೈಗೆ.
ನಿರಂಜನ್.
ಮಾಡಿರೋ ತಪ್ಪು ನನ್ಗೆ ಅವ್ನು ಬೇಕೇ ಬೇಕು.
ಇತ್ತು, ಮೂರು ಪಾಯಿಂಟ್ಸ್ ಇತ್ತು. ಆದರೆ ಬಿ ನೆಗೆಟಿವ್ ಅಂತ ಬಂದಿದ್ದ ತಕ್ಷಣ ಸೊ ಅದು ಇಲ್ಲದೆ ಇರೋದಕ್ಕೆ ಓ ನೆಗೆಟಿವ್ ಗ್ರೂಪ್ ಎಲ್ರಿಗೂ, ಎಲ್ಲ ಜನರಿಗೂ ಕೊಡುವಂಥದ್ದು, ಯಾವುದೇ ಬ್ಲಡ್ ಗ್ರೂಪ್ ಕೊಡುವಂಥ ಯೂನಿವರ್ಸಲ್ ರಿಸಿಪಿ ಡೋನರ್ ಅಂತ ಆಗಿರುವಂಥ ಓ ನೆಗೆಟಿವ್ ಗ್ರೂಪ್ ಇತ್ತು, ಅದನ್ನು ಹಾಕಿದ್ದಾರೆ. ಪ್ಲಸ್ ಆಪ್ರೇಷನು ಮಾಡಿದ್ದಾರೆ. ಸೊ ಇನ್ನೂ ಬಿ ಪಿ ಎಲ್ಲ ಕಡಿಮೆ ಆಗಿರೋದ್ರಿಂದ, ಪ್ಲಸ್ ಉಸಿರಾಟ ತೊಂದರೆ ಇತ್ತು, plus I C U care ಬೇಕು ಅಂತೇಳಿ ನಮ್ಮ ಡಾಕ್ಟರ್ಸೇ I C you work ಮಾಡೋವಂಥ ಅನಸ್ತೀಶಿಯಾ ಡಾಕ್ಟ್ರು ಪ್ಲಸ್ ಗರ್ಭಿಣಿ ಡಾಕ್ಟ್ರು ಯಾರು ಸಿಸೇರಿಯನ್ ಮಾಡಿದ್ದಾರೆ ಆ ಡಾಕ್ಟ್ರು ಇಬ್ಬರು ಆರು ಗಂಟೆ ಅಷ್ಟೊತ್ತಿಗೆ, ಆರರಿಂದ ಏಳು ಗಂಟೆ ಟೈಮ್ಗೆ ವಾಣಿ ವಿಲಾಸ್ಗೆ ರೀಚ್ ಮಾಡಿಸಿ ಅಲ್ಲಿ ಡಾಕ್ಟ್ರಿಗೆ ಹ್ಯಾಂಡ್ ಓವರ್ ಮಾಡಿ ಬಂದಿದ್ದಾರೆ. ಆದರೆ ಮತ್ತೆ ಹದಿನಾರನೇ ತಾರೀಕು ಮೂರನೇ ಮೂರು ಗಂಟೆಗೆ, ಅರ್ಲಿ ಮಾರ್ನಿಂಗ್ ಮೂರು ಗಂಟೆಗೆ ಅಲ್ಲಿ ಹಾರ್ಟ್ ಅಟ್ಯಾಕ್ ಥರ, ಅಂದರೆ ಕಾರ್ಡಿಯಾಕ್ ಅರೆಸ್ಟ್ ಆಗಿದೆ ಅಂತ ಆ, ಮೇಲ್ನೋಟಕ್ಕೆ ವರದಿ ಕೊಟ್ಟಿದ್ದಾರೆ ಅಲ್ಲಿಂದ. ಸೊ ಅದಾದಮೇಲೆ ಪೊಲೀಸ್ ಕೇಸ್ ಕೂಡ ಆಗಿ ಅಲ್ಲಿ ಪೋಸ್ಟ್ ಮಾರ್ಟಮ್ ಕೂಡ ಆಗಿದೆ. ಸೊ ಪೋಸ್ಟ್ ಮಾರ್ಟಮ್ ರಿಪೋರ್ಟಿಗೆ ವೆಯ್ಟ್ ಮಾಡ್ತಿದ್ದೀವಿ. ಸೊ ಇದರಲ್ಲಿ ಬಿ ಪಾಸಿಟಿವ್ ಗ್ರೂಪು ಅಲ್ಲಿಪುರದ ಪಿ ಎಚ್ ಸಿಯಲ್ಲಿ ಇದು ಹಿಂದಿನ ಹಿಂದಿನ ಗರ್ಭಿಣಿ ಆದಾಗ್ಲೂ, ಒಂದೂವರೆ ವರ್ಷ ಹಿಂದೆ ಬ ಗರ್ಭಿಣಿ ಆದಾಗ್ಲೂ ಅಲಿಪುರದಲ್ಲೇ ಬಿ ಪಾಸಿಟಿವ್ ಅಂತ ಕೊಟ್ಟಿದ್ದಾರೆ ತಾಯಿ ಕಾರ್ಡಲ್ಲಿ. ಸೊ ಈ ಸರಿನೂ ಅಲ್ಲೇ ಚೆಕ್ ಮಾಡಿದೆ, ಕೊಟ್ಟಿದ್ದಾರೆ ಬಿ ಪಾಸಿಟಿವ್ ಅಂತ. ಸೊ ರೆಕಾರ್ಡ್ಸ್ ಪ್ರಕಾರ ಅದಿದೆ. ಬಟ್ ಇಲ್ಲಿಗೆ ಬಂದಾಗ ಬಿ ನೆಗೆಟಿವ್ ಅಂತಿದೆ. ಸೊ ಇವತ್ತು ಅಲ್ಲಿಗೆ ಹೋಗಿ ಇನ್ವೆಸ್ಟಿಗೇಟ್ ಮಾಡಿ ಅವ್ರನ್ನ ಆ್ಯಕ್ಷನ್ ತಗೊಳ್ಳಿಕ್ಕೆ ಈಗ ಆ, ಹೋಗ್ತಾ ಇದ್ವಿ.
ಈ ರೀತಿ ವೇರಿ ಆಗ್ಲಿಕ್ಕೆ ಸಾಧ್ಯ ಇದೆಯಾ ಸರ್ ಕೇಸಲ್ಲಿ?
ಸರ್
ಅಂದರೆ ಒಂದು ಬ್ಲಡ್ ಗ್ರೂಪ್ ಬಂದಮೇಲೆ ಮತ್ತೆ ಬೇರೆ ಬ್ಲಡ್ ಗ್ರೂಪ್ ಬರೋಕ್ಕೆ ಸಾಧ್ಯ ಇದೆಯಾ, ಇಲ್ಲ ಅಲ್ಲಿ ತಪ್ಪಾಗಿದೆ ಅಂತಲೇ ಅನ್ಕೋಬೇಕಾಗುತ್ತೆ?
ಆ, ಕೆಲವು ರೇರ್ ಗ್ರೂಪ್ಸ್ ಅಂತ ಇರ್ತವೆ. ಬಟ್ ಎರಡು ಸರಿನೂ ಮಾಡಿದಾರಾ ಒಂದು ಅನ್ನೋದು ಕನ್ಫರ್ಮ್ ಮಾಡ್ಕೋಬೇಕು. ಎರಡು ಸರಿನೂ ಮಾಡಿ ಅದು ರೆಕಾರ್ಡ್ ಆಗಿದ್ದರೆ, ಇಲ್ಲಿ ನೆಗೆಟಿವ್ ಇದ್ದರೆ ತಪ್ಪೆ ಗ್ಯಾರಂಟಿ, ಅದು ನೆಗ್ಲಿಜೆನ್ಸ್ ಆಗಿದೆ ಅಂತ ಅನ್ಸತ್ತೆ. ಅದು ಆ ಥರ ಮಾಡಿದರೆ ಅದನ್ನು ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ ಅಲ್ಲಿ ಮಾಡಿದಾರಾ ಇಲ್ಲ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೋಬೇಕು.
ಸರ್ ಇಲ್ಲಿ ಮುಖ್ಯವಾಗಿ ಇಂಪಾರ್ಟೆಂಟು, ಆ ಮಹಿಳೆಗೆ ಬಿ ಪಾಸಿಟಿವ್ ಡಾಕ್ಯುಮೆಂಟ್ ಇತ್ತು ಅನ್ಕೊಳ್ಳೋಣ. ಇಲ್ಲಿ ಪ್ರಾಕ್ಟಿಕಲ್ ಆಗಿ ಚೆಕ್ ಮಾಡಿದ್ರೆ ನೆಗೆಟಿವ್ ಇತ್ತು ಅನ್ಕೊಳ್ಳೋಣ. ನೀವು ಅವ್ರಿಗೆ ರಕ್ತ ಹಾಕಿದ್ದೀರಾ?
ಇಲ್ಲ, ಆ ಗುಂಪು ಯಾವುದೂ ಹಾಕಿಲ್ಲ, ಓ ನೆಗೆಟಿವ್ ಹಾಕಿದ್ದಾರೆ.
ಓ ನೆಗೆಟಿವ್ ಹಾಕಿದ್ದೀರಿ.
ಹಾಕಿ ಹೌದು.
ಬಟ್ ಓ ನೆಗೆಟಿವ್ ಹಾಕಿದ್ರಿಂದ ಸಮಸ್ಯೆ ಏನಾಗುತ್ತಾ?
ಸ ಒಂದು ಏನಾಗಿಲ್ಲ ಏನಾಗಿಲ್ಲ ಒಂದೇ ಒಂದು ಇತ್ತು, ಜಾಸ್ತಿ ಬೇಕಿತ್ತು ಇನ್ನು. ಓ ನೆಗೆಟಿವ್ನ ಇನ್ನೂ ಜಾಸ್ತಿ ಇದ್ದಿದ್ರೂ ಇಲ್ಲೇ ಅವಳು ಇದು ಮಾಡ್ಕೋಬೋದಿತ್ತು ಅಂತ ಅವ್ರು ಡಾಕ್ಟರ್ಸ್ ಹೇಳ್ತಿದ್ದಾರೆ. ಬಟ್ ಅದೇ ಕಾರಣದಿಂದನೇ ಆಗಿದೆಯಾ, ಪಿ ಪಿ ಎಚ್ ಆಗಿದೆಯಾ, ಅಥವಾ ಬೇರೆ ಇನ್ನೇನಾದ್ರು ಉಸಿರಾಟ ತೊಂದರೆ ಇದು ಅಂತ ಹೇಳ್ತಿದ್ದಾರೆ, ಅದರಿಂದ ಆಗಿದೆಯಾ, ಅದು ಇನ್ವೆ ಎನ್ಕ್ವೈರಿ ಪ್ಲಸ್ ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಗೊತ್ತಾಗುತ್ತೆ. ಬಟ್ ಬ್ಲಡ್ಗಿಂದ ಏನೂ ಡೆತ್ ಆಗಿಲ್ಲ ಅಂತ ಅನಿಸ್ತಾ ಇದೆ ಈಗ ಸದ್ಯಕ್ಕೆ.
ಬಟ್ ಈ ವಾಣಿ ವಿಲಾಸಲ್ಲಿ ತೀವ್ರ ರಕ್ತಸ್ರಾವದಿಂದ ಮಹಿಳೆ ಸಾವು ಅಂತ ಮೇಲ್ನೋಟಕ್ಕೆ ಮಾಹಿತಿ ಇದೆ.
ಹೌದು ಹೌದು.
ಸೊ ಇದು ಎಲ್ಲ ಹೆರಿಗೆಗಳಲ್ಲೂ ಯಾವ ಸೆಕೆಂಡ್ ಟೈಮ್ ಆದಾಗ ಅಥವಾ ಬಿಗ್ ಬೇಬಿ ಇದ್ದಾಗ ಪಾಲಿಹೈಡ್ರಾಮ್ನಸ್ ಅಂತೀವಿ. ಸೊ ಪಿ ಪಿ ಎಚ್ ಆಗೋ ಚಾನ್ಸಸ್ ಅಂದರೆ ಪೋಸ್ಟ್ಪಾರ್ಟಮ್ ಹೆಮರೇಜ್ ಅಂತೀವಿ, ರಕ್ತಸ್ರಾವ ಆಗುವಂಥದ್ದು. ಮತ್ತು ಅನೇಕ ಗರ್ಭಿಣಿಯರು ಡೆತ್ಸ್ ಆಗಿರೋ ಇದರಲ್ಲಿ ಮೊದಲನೇ ಕಾರಣ ಪಿ ಪಿ ಎಚ್. ಸೊ ಅದು ರಾಜ್ಯದಲ್ಲಿ ಎಲ್ಲ ಕಡೆನೂ ಆಗ್ತಾ ಇದೆ. ಅದು ಇಷ್ಟು ಪರ್ಸೆಂಟೇಜ್ ಅಂತ ಇರ್ತದೆ, ಅದಾಗಿದೆ. ಬಟ್ ಪ್ರಿವೆನ್ಷನ್ ಮಾಡಬೇಕು, ಮುಂಚೆನೇ ಅದಕ್ಕೆ ಎಚ್ಚರ ತಗೊಂಡು.
ಅಲ್ಲ ಸರ್, ಈ ಸಿಜ್ರಿನ್ ಮಾಡುವಾಗ ಸಮರ್ಪಕ ಎಷ್ಟು ಬೇಕಷ್ಟು ರಕ್ತ ಸ್ಟಾಕ್ ಇಟ್ಕೊಳ್ಳದೆ ಮಾಡಿದ ತಪ್ಪಲ್ವಾ?
ಅದು ಬಿ ಪಾಸಿಟಿವ್ ಇದೆ ಅಂದ್ಬಿಟ್ಟು ತಗೊಂಡಿದ್ದಾರೆ ಇವರು, ಬಿ ಪಾಸಿಟಿವ್ ಅಂತ.
ಹಾಂ,
ಸೊ B negative ಬಂದಿರೋದ್ರಿಂದ
ಅಲ್ಲ, there is ಆ ಮಿಸ್ಟೇಕ್ ಅಲ್ಲ, ಇಲ್ಲೂ ನೋಡಿ, ಅಲ್ಲಿ ಮಿಸ್ಟೇಕ್ ಆಯಿತು. ಬಟ್ ಆಫ್ಟರ್ the ಸಿಸೇರಿಯನ್ಗೆ ಹೋಗ್ತಿರೋದಾಗ ಇಲ್ಲಾದ್ರೂ ಒಂದ್ಸರಿ ಚೆಕ್ ಮಾಡಬೇಕಿತ್ತಲ್ಲ ಗ್ರೂಪ್ನ ಅಂತ ಕೇಳ್ತಿರೋದು.
ಅದು ಬೇರೆ ಬ್ಲಡ್ ಟೆಸ್ಟ್ ಜೊತೆಗೆ ಮಾಡ್ಕೋಬೋದಿತ್ತು, ಮೊದಲನೇ ಮಾಡಿಕೊಂಡು ಕನ್ಫರ್ಮ್ ಮಾಡ್ಬೋದಿತ್ತು. ಆದರೆ ಎಮರ್ಜೆನ್ಸಿಯಾಗಿ ತಗೋಬೇಕು ಅಂತ ಹೇಳ್ಬಿಟ್ಟು ಸ ಅಲ್ಲಿ ನೋವಲ್ಲಿದೆ, ಮಧ್ಯದಲ್ಲಿ ಹೆರಿಗೆ ಆಗತ್ತೆ ಅಂದ್ಬಿಟ್ಟು ಸಿಸರಿಂಗ್ ಮಾಡಿದ್ದಾರೆ, ತಾಯಿನ ಉಳ್ಸೋಕ್ಕೆ ಅಂತ ಮಾಡಿದ್ದಾರೆ. ಬಟ್ ಬ್ಲಡ್ ಗ್ರೂಪ್ ಒಂದು ನೋಡ್ಕೊಂಡಿದ್ದಿದ್ರೆ ಇಲ್ಲ ಅಂತ ಹೇಳ್ಬಿಟ್ಟು ಕಳಿಸ್ಬಿಡ್ತಿದ್ವಿ ಅಂತ ಹೇಳ್ತಾರೆ. ಸೊ ಆ ರೀತಿ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಇಲ್ಲೇ ಮಾಡಬೇಕಾಗಿರೋದ್ರಿಂದ ಇಲ್ಲೇ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ.
ಈ ಡಾಕ್ಟ್ರ್ ಯಾರು ಸಿಜ್ರಿನ್ ಮಾಡಿದ್ದು ಸರ್?
ಡಾಕ್ಟರ್ ಶ್ವೇತಾ ಅಂತ, ಅನಸ್ತೀಶದವರು ಡಾಕ್ಟರ್ ಚೌಡಪ್ಪ ಅಂತ.
ಹಾಂ, ಅವರಿಗೆ ನುರಿತ ವೈದ್ಯರು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ ಸರ್?
ನಾಲ್ಕು ವರ್ಷದಿಂದ ಕೆಲಸ ಮಾಡ್ತಾರೆ.
ನಾಲ್ಕು ವರ್ಷದಿಂದ. ಅಲ್ಲಿ ಈ ಆಸ್ಪತ್ರೆಯಲ್ಲಿ ಒಟ್ಟು ಅವರ ಅನುಭವ.
ಒಟ್ಟು ಸರ್ವಿಸ್ ನಾಲ್ಕು ವರ್ಷ.
ಹಾಂ, ಬಟ್ ನಿಮ್ಮ ಗಮನಕ್ಕೆ ಈ ವಿಚಾರ ತಂದಿದ್ರ ಸರ್, ಎ ಎಮ್ ಸರ್ ಗಮನಕ್ಕೆ? ಈಗ ಈ ಥರ ಬ್ಲಡ್ ಕೊರತೆ ಇದ್ರೂ ನಾವು ಸಿಜ್ರಿನ್ ಮಾಡ್ತಾ ಇದ್ದೀವಿ ಅಂತ ಈ ವಿಚಾರ ನಿಮ್ಮ ಗಮನಕ್ಕೆ ತಂದಿದ್ರಾ
ಅಲ್ಲ, ಆಪರೇಷನ್ ಆದ್ಮೇಲೆ ನನ್ನ ಗಮನಕ್ಕೆ ಬ ಇದು ಮಾಡಿದ್ದಾರೆ. ಎಮರ್ಜೆನ್ಸಿ ಅಕಸ್ಮಾತ್ ಅವ್ರನ್ನೇನಾದರೂ ಹಾಗೆ ಕಳಿಸಿದಿದ್ರೆ it was uterus rupturing ಸ್ಟೇಜಲ್ಲಿ ಇತ್ತು ಅಂತ, previous L S S cord tenderness ಇತ್ತು, ಇಂಪೆಂಡಿಂಗ್ ರಪ್ಚರ್. ಅಕಸ್ಮಾತ್ ನಾವು ರೆಫರ್ ಮಾಡಿದರೆ ದಾರಿನಲ್ಲೇ ಮಗುಗೆ ಇನ್ನೂ ಜಾಸ್ತಿ ಅನಾಹುತ ಆಗೋ ಸಾಧ್ಯತೆ ಇತ್ತು ಅಂತೇಳಿ ಅವರು ಆಸ್ ಎ ಯಾವುದೇ ಇನ್ಫಾರ್ಮೇಷನ್ ಇದು ಮಾಡಿದೆ in the interest of patient ಸಡನ್ನಾಗಿ ಮಾಡಿದ್ದಾರೆ.
ಎಮರ್ಜೆನ್ಸಿಯಾಗಿ
ಸರ್? ಈಗ ಈ ಆಸ್ಪತ್ರೆಯಲ್ಲಿ ಒಂದು
ಅಂತ ಬರ್ದಿದ್ದಾರೆ. ಅವ್ರ ಮೇಲೆ ಯಾವ ರೀತಿ ಕ್ರಮ ತಗೊತಾರೆ? ಈಗಲೂ ಅವ್ರ ತಾಯಿ ಕಾರ್ಡಲ್ಲಿ ಬಿ ಪಾಸಿಟಿವ್ ಅಂತಲೇ ಇದೆ. ಅವ್ರು ಯಾವ ಥರ ಆ ಥರ ಬರೀತಾರೆ? ಟ್ರೀಟ್ ಮಾಡೋ ಒಂಬತ್ತು ತಿಂಗಳಿಂದ ಅವಾಗ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಯಾವ ಥರ ಆ ಥರ ಡಿಸೈಡ್ ಮಾಡ್ತಾರೆ ಅವರು?
ಅಲ್ಲ, ಈಗ ಅಲ್ಲಿ ಅಲಿಪುರದ್ದು ಈಗ ಇಲ್ಲಿ ಬಿ ನೆಗೆಟಿವ್ ಅಂತ ರಿಪೋರ್ಟ್ ತೊಗೊಂಡಿದ್ದೀವಿ.
ಹಾಂ,
ಈಗ ಅಲಿಪುರಕ್ಕೆ ಹೋಗ್ತಿದ್ವಿ, ಅಲ್ಲಿ ರೆಕಾರ್ಡ್ಸಲ್ಲಿ ಏನಾದರೂ ಬಿ ಪಾಸಿಟಿವ್ ಅಂತ ಬರೆದಿದ್ರೆ ಇವರು ಯಾರು ಲ್ಯಾಬ್ ಟೆಕ್ನಿಷಿಯನ್ ಇದಾರಲ್ಲ ಅವ್ರು ತಪ್ಪಾಗತ್ತೆ, ಅವ್ರು ಇಮಿಡಿಯೇಟಾಗಿ ಆ್ಯಕ್ಷನ್ ತೊಗೊತೀವಿ.
ಆ ದಾಖಲೆ ನನ್ನ ಹತ್ರ ನನ್ನ ಹತ್ರನೇ ಇದೆ ಸರ್.
ಇವತ್ತೇ ತಗೊಂಡು ಇವತ್ತೇ ತಗೊಳ್ತೀವಿ ನಾವು.
ಆ ದಾಖಲೆ ಆ ದಾಖಲೆ ನನ್ನ ಹತ್ರನೇ ಇದೆ.
ಅಲ್ಲಲ್ಲ,
ಈಗ ಅವ್ರ ತಾಯಿ ಕಾರ್ಡಲ್ಲಿ ಬಿ ಪಾಸಿಟಿವ್ ಅಂತ ಬರ್ದಿದ್ದಾರೆ.
ತಾಯಿ ಕಾರ್ಡ್ ನನ್ನ ಹತ್ರ ಇದೆ, ರೆಕಾರ್ಡ್ಸ್ ಇದೆ.
ಹಾಂ
ಅಲ್ಲಿ ಲ್ಯಾಬಲ್ಲಿ ಇರುವಂಥದ್ದು ನಾವು ಕನ್ಫರ್ಮ್ ಮಾಡ್ಬೇಕು. ಅಲ್ಲಿ ಲ್ಯಾಬಲ್ಲಿ ಎಂಟ್ರಿ ಇರ್ತದಲ್ಲ,
Thank you sir, thank you
ಹಾಂ ಹಾಂ
ಇವತ್ತೇ ಹೋಗ್ತಾ ಇದ್ದೀವಿ.
sir. ಮೇಡಮ್ ಇದ್ದಾರಾ? ಶ್ವೇತಾ ಮೇಡಮ್ ಡ್ಯೂಟಿಯಲ್ಲಿ ಇದ್ದಾರಾ?
ಅಲ್ಲ, ಬರ್ದಿದ್ದಾರಲ್ಲ ಸರ್, ನಿಮ್ಮ ಡಾಕ್ಟ್ರೇ ಬರ್ದಿರೋದು ತಾಯಿ ಕಾರ್ಡಲ್ಲಿ.
ಡಾಕ್ಟರ್ ಬರೆಯಲ್ಲ, ಲ್ಯಾಬ್ ಟೆಕ್ನಿಷಿಯನ್
ತಾಯಿ ಕಾರ್ಡ್ ಯಾರು ಸರ್ ಬರೆಯೋದು ತಾಯಿ?
ಲ್ಯಾಬ್ ಟೆಕ್ನಿಷಿಯನ್ ಎಂಟ್ರಿ ಮಾಡೋದು.
ಹಾಂ ಹಾಂ
ತಾಯಿ ಕಾರ್ಡಲ್ಲಿ ಕೂಡ ಲ್ಯಾಬ್ ಟೆಕ್ನಿಷಿಯನ್ ಸಿಗ್ನೇಚರು, ಅವ್ರ ಹೆಸರು ಕೂಡ ಇದೆ, ಅವರೇ ಮಾ ಅವರೇ ಬರೀತಾರೆ ಲ್ಯಾಬ್ ಟೆಕ್ನಿಷಿಯನ್.
ಹಾಂ.
ನೆಕ್ಸ್ಟ್ ಅದಕ್ಕೆ ಹೊಣೆಗಾರರು ಡಾಕ್ಟರ್ ಆಗ್ತಾರೆ.
ಸರ್, ಅವ್ರು ಹೇಳ್ತಿದ್ರೆ ಅಲ್ಲಿ ಅಲ್ಲಿಪುರದಲ್ಲಿ.